ಅಡುಗೆ ಮಾಡೋ ಅಂತ ಹೇಳೋರು. ಅಡುಗೆ ಮಾಡೋ ಅಂತ ನಾವು ಮಾಡ್ತಿದ್ವಲ್ಲ, ಇನ್ನೊಂದು ಸ ಒಂದು ಇನ್ನೂ ಸ್ವಲ್ಪ ಹೊತ್ತು ಇಕ್ಕು, ಇನ್ನೂ ಸ್ವಲ್ಪ ಇಕ್ಕು ಅಮ್ಮರು. ಯಾಕಂದ್ರೆ ನಾನು ಒಬ್ಬನೇ ಹೇಳ್ತತ, ಇಲ್ಲ ಬರ್ಬೋದಪ್ಪ, ವ- ವರ್ಣಾಶ್ರಮ ಅಂತ ಆಶ್ರಮ ಅಂತ ಯಾರು ಬರ್ಬೋದಪ್ಪ, ನಾವೆಲ್ಲ ರೆಡಿ, ಸಾರು ಅನ್ನ ಎಲ್ಲ ರೆಡಿ ಆಗೈತಿ, ಅಲ್ಲಿ ಸೀದಾ ಬಂದ್ಬಿಡೋದು. ಅಲ್ಲಿ ಇಲ್ಲಿ ಊರ ಊರ ಮನೆ ಕಟ್ಟಿದ್ರೆ ಹುಚ್ಚ ಉಳಿ ತುಳಿಬೇಕಣ್ಣರು ಕಟ್ಟ ಹೊಲ್ದಾಗ ಎಂಬುದು. ತಾತ ಆಗುತ್ತೆ, ನಾ ಮನೆ ಕಟ್ಟೋದು ಆಗುತ್ತೆ ತಾತ ಅಂದ್ರೆ ಕಟ್ಟು ಆಗುತ್ತೆ ಅಂಬೋದು. ತೋಟ ಕಟ್ಟು ಅಂಬೋದು. ಏ ನಮ್ಗೇನು ಬಾಬಾ ಉಂಬಕ್ ಬಂಡಾಡ್ಸ ತೋಟ ಕಟ್ಟೋಕ್ಕಾಗುತ್ತೆ ಇಲ್ಲನ? ಇವತ್ತು ತೋಟನೂ ಆಗೈತೆ, ಮನೇನೂ ಆಗೈತೆ. ಅವ್ರಿಗೆ ಎಂದ ಮೂವತ್ತು ನಲ್ವತ್ತು ವರ್ಷ ಮೇಲೆ ಹೇಳಿರೋ ಮಾತದು. ನಮ್ಮ ಹೆಸರು G K Veeranna, Chauluru, Challakere taluk, Chitradurga district, Parashurampura ಹೋಬಳಿ. ನಾವು ನಮ್ಮಪ್ಪನಿಂದ ನಾನು ಒಂದು ಹದಿನೈದು ವರ್ಷ ಹುಡುಗ ಇರ್ಬೋದು. ನಮ್ಮಪ್ಪ ಇಲ್ಲಿಗೆ ನಮ್ಮ ತಾತನ ಹತ್ರ ದೀಕ್ಷೆ ಆಗಿತ್ತು ಇಲ್ಲಿ. ನಮ್ಮಪ್ಪನಿಂದ ಬರ್ತಿದ್ದೆ ನಾನು ಇಬ್ಬರು. ಆವಾಗ ನಮ್ಮ ತಾತ ಅವರು ನಾವು ಗುಡಿ ಸಣ್ಣದೇ, ಏನು ಇಷ್ಟೊಂದು ಆಡಂಬರ ಇರಲಿಲ್ಲ, ಸಣ್ಣ ಗುಡಿ ಕಟ್ಟಿದ್ರು. ಅದಕ್ಕಿಂತ ಫಸ್ಟ್ಗೆ ಮನೆ ಹತ್ರ ಒಂದು ಗೂಡಿನಾಗ ಪೂಜೆ ಮಾಡ್ಕೊಂಬರೋರು. ಆ ಮನೆ ನೋಡಿದ್ದೆ, ಹಳೆ ಮನೆ ಇತ್ತದು. ಆ ಮನೆಗೆ ಪೂಜೆ ಮಾಡ್ಕೊಂಡು ಅಲ್ಲಿ ಮಾಡ್ಕೆ ಮಾಡ್ಕೆ ಮಾಡ್ಕೊಂತ ಯಾವಾಗ ಸ್ವಲ್ಪ ಜನ ಸ್ವಲ್ಪ ಮುಂದಕ್ಕೆ ಹೋದ ಆಯ್ತಲ್ಲ, ಇಲ್ಲಿ ತಿರುಗ ಮಠ ಮಾಡಿದ್ರು. ಇಲ್ಲಿ ಮಠ ಮಾಡಿದ್ದು ಇದು ದ್ವಾಪರಯುಗ ಸಮಾಧಿ ಐತೆ ಅಂತ ಇಲ್ಲಿ, ಅದು ಯಾರು ಗೊತ್ತಿಲ್ಲ ನಮಗೆ. ಅದನ್ನು ಸೆಂಟರ್ ಮಾಡ್ಕೊಂಡು ಮಠ ಕಟ್ಟಿದ್ದಾರೆ ಇಲ್ಲಿ. ಮಾಡ ಆಗ್ತಾ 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 ದೊಡ್ಡದಾಯಿತು. ಶಿಷ್ಯರು ಜಾಸ್ತಿ ಆದರು. ಎಲ್ಲ ಊರು ಹೇಳಿದ್ನಲ್ಲ, ಗೌರಿಪುರ, ಮಹದೇಪುರ, ಕಣಜನಹಳ್ಳಿ, ಬೇತೂರು, ಚೌಳೂರು, ಚೆನ್ನಾಗದಹಳ್ಳಿ, ಮತ್ಸ್ಯಮುದ್ರ, ಇಷ್ಟೆಲ್ಲ ಅವೆಲ್ಲ ಶಿಷ್ಯರಾದ್ರೆಲ್ಲ ಶಿಷ್ಯರ ಅವ್ರು ಇರೋ ತನಕ ಶಿಷ್ಯರಾದ್ರು. ಅವ್ರು ಹೋದ್ಮೇಲೆ ಭಕ್ತರು ಜಾಸ್ತಿ ಆದರು. ಇವತ್ತಿಗೂ ಇವತ್ತು ಜಾ ಭಕ್ತರು ಜಾಸ್ತಿ ಆದ್ರೆ ಪೂರಾ ಐತೆ ಅದು. ಶಿಷ್ಯರು ಕಮ್ಮಿ ಆಗಿದ್ದಾರೆ. ಅದು ಮುಂದೆ ಏನಾಗುತ್ತೋ ಅದು ಅದು ಗೊತ್ತಿಲ್ಲ. ಅವರು ತಾತ ಅವರು ಅರಿಗೆನ, ಅವ್ರ ಗುರು ಅರಿಗೆನಹಳ್ಳಿ ಲಿಂಗಪ್ಪ ತಾತ ಅಂತ ಅವರು. ವೇದಾವತಿ ನದಿ ಅಡ್ಡ ಐತೆ, ಆ ಕಡೆ ಅರಿಗೆನಹಳ್ಳಿ, ಈ ಕಡೆ ಚಟ್ಟೆ ಕಂಬ. ಇವರು ಕುಲಕಸುಬು ಕುರಿ ಸಾಗಾಣಿಕೆ, ವ್ಯವಸಾಯ ವ್ಯವಸಾಯ. ಇವರು ಮದುವೆ ಮದುವೆ ಮಾಡ್ಕೊಂಡ್ರು, ಮತ್ತು ಮಕ್ಕಳಾದರು, ಅವ್ರಿಗೆ ಮದುವೆ ಮಾಡಿದರು, ಮೊಮ್ಮಕ್ಕಳಾದರು. ಮೊಮ್ಮಗ್ಗೆ ಇವಾಗ ಉತ್ತರಾಧಿಕಾರಿ ಮಾಡಿದರು, ಜಿ ಎಸ್ ವೀರಭದ್ರಪ್ಪ ಅಂತ ಮೊಮ್ಮಗ. ಆತನ ಎಬ್ರು ಸರ್ ಮನೆ ಅವಾಗ ಎಬ್ರು ಸರ್, ವೀರಭದ್ರ ಎದ್ದಳೋ, ವೀರಭದ್ರ ಎದ್ದಳೋ ಅಂತಂದು ಆವಾಗ ಎದ್ದು ಪೂಜೆ ಮಾಡೋದು. ತಾತನ ಕೈಲಿ ಅಲ್ಲಿ ಸ್ವಲ್ಪ ಅಡ್ಡಾಡೋಕೆ ಕಮ್ಮಿ ಆಯ್ತಲ್ಲ, ಕಮ್ಮಿ ಆಯಿತು. ಆವಾಗ ಈ ಭದ್ರಪ್ಪನೇ ಪೂಜೆ ಮಾಡ್ಕೊಂಬಂತ. ಈ ವಿಗ್ರಹ ಆಯ್ತಲ್ಲ, ವಿಗ್ರಹ. ಎಲ್ಲ ಊರಿಗೆ ಹಿಂಗೆ ತಾತ ಮೆತ್ತಗಾಯ್ಬಿಟ್ಟ ಆಲೇನೆ. ಅಲ್ಲೇ ನೂರು ನೂರ ಇಪ್ಪತ್ತು ವರ್ಷ ವಯಸ್ಸು ತಾತ. ವಯಸ್ಸು ವಯಸ್ಸು ಏನು ಹೇಳಿದೆ ಅಂದರೆ, ನನಗೆ ನೂರು ನೂರ ಇಪ್ಪತ್ತು ಮೇಲೆ ಆಯಿತು, ಮಾಡಿದ್ದೇ ಮಾಡಿದ್ವಿ, ಉಂಡಿದ್ದೇ ಉಂಡಿದ್ವಿ, ವಸ್ತೇನು ಮಾಡಿದ್ವಿ ಅಂದ. ಇದನ್ನ ಹೇಳಿದೆ. ವಸ್ತು ಯಾವುದು? ನಮ್ಮ ಅಪ್ಪನೂ ಮಾಡ್ಕೊಂಬಂದ ಬದುಕು, ನಾನೂ ಮಾಡ್ಕೊಂಬಂದೆ, ಉಂಡದ್ದು ನಮ್ಮ ಅಪ್ಪನೂ ಅದನ್ನೇ ಉಂಡ, ನಾವು ಅದನ್ನೇ ಉಂಡಿವಿ. ವಸ್ತು ಯಾವುದು? ಈಗ ಮಾಡ್ಯಾರ ನೋಡು ವಸ್ತಿದು. ಆಧ್ಯಾತ್ಮದ ಮಧ್ಯೆ, ಆಧ್ಯಾತ್ಮದಲ್ಲಿ ಅಮರ. ನಮ್ಮ ಇಲ್ಲಿ ನಮ್ಮ ಜ- ಇಲ್ಲಿ ಎಂತೆಂಥ ಮಹನೀಯರು ಸ- ಅಜ್ಜಗಳು ಸತ್ತಾಗ್ಯಾರ ಈ ಇಲ್ಲಿ ನಮ್ಮ ಡಿಸ್ಟಿಕ್ನಾಗೆ. ಅವ್ರು ಯಾವ ಸಾಹುಕಾರರು ಇದಾರೆ, ದೊಡ್ಡ ದೊಡ್ಡ ಮ- ಇವ್ರಿಗೆ ನಾವು ವಯಸ್ಸಿನವರು ಇದ್ರು, ಅವ್ರ ಹೆಸರಿಲ್ಲ ಇವತ್ತು. ಇವು ಚಟಕ ಮತ್ತೆ ಯಾವುದೋ ಒಂದು ಒಂದು ಹಳ್ಳಿ ಇವತ್ತು ಎಲ್ಲೈತಿ? ಇವತ್ತು ರಾಜಧಾನಿಯಲ್ಲಿ ಹೆಸರೈತಿ ಇವತ್ತು ತಾತಾರ್ದು. ಅವ್ರು ಮಾಡಿದ ಒಂದು ದ- ಇದು ಶ್ರಮ, ದುಡಿಮೆ. ನಾವೇನು ಕೇಳಿದ್ವಿ? ನಮ್ಮ ತಾತ ಬತ್ತಿದ್ವಲ್ಲ, ನಾವೆಲ್ಲ ಬ- ಎಲ್ಲ ಬತ್ತಿದ್ವಿ, ಅಲ್ಲಿ ಎಷ್ಟು ದೂರ ಬತ್ತಿದ್ವಲ್ಲ. ನಮ್ಮ ತಾತನ ಏನು ಕೇಳ್ತಿದ್ವಿ ಅಂದರೆ, ನಾನು ನಿಮ್ಮ ಮದುವೆ ಮಾಡ್ಕೋಬೇಕು, ಎಣ್ಣೆಲ್ಲೈತೆ, ನಮಗೆ ಬಾವಿ ಬೇಕು, ನಮಗೆ ನೀರು ಬೇಕು, ನೀರಾಗೋದಿಲ್ಲ, ನಮಗೆ ನೀರು ಬೇಕು, ನಮ್ಮ ಹುಡುಗ ಚೆನ್ನಾಗಿಲ್ಲ ಇಂಥ ಕೇಳಿ ಸರ್. ನಾವು ಮುಕ್ತಿ ಮಾರ್ಗದ ಕೇಳಲ್ಲ ನಮ್ಮ ತಾತ, ನಾವು ಗೊತ್ತಿಲ್ಲ ನಮಗೆ. ನಮ್ಮ ಕ ಹೊಟ್ಟೆ ಪಾಡಿದ್ ಕೇಳಿದ್ವಿ, ಕಷ್ಟ ಸು ಕಷ್ಟ ಸುಖದ ಕೇಳಿದೆ ಹೊರತು ನಾವು ಮುಕ್ತಿ ಮಾರ್ಗ ಕೇಳಿದ್ರೆ ಅದನ್ನೇ ಕೊಡೋನು. ನಾವು ಏನು ಕೇಳಿದ್ವಿ ಅದನ್ನೇ ಕೊಟ್ಟ. ನಾವು ಇದೆಲ್ಲ ಇದನ್ನೇ ಕೇಳಿದ್ದು. ಮಾಡಿದ್ದುಣ ಮಾರಾಯ ಅಂತ ನಮಗೆ ಹಾಗೆ ಆಗೈತಿ. ಈ ಈ ಲೆವೆಲ್ ಆಗೈತಿ. ಅವರು ಆಧ್ಯಾತ್ಮಿಕದಲ್ಲಿ ಭಾರಿ ಹೆಸರು ಐತೆ ಅವ್ರದ್ದು, ಹೆಸರು ಭಾಳ ಐತೆ ಅವರು. ಪವಾಡ ಪುರುಷರು. ಪವಾಡದಲ್ಲಿ ಆ, ಭಾರಿ ಅವರು ಇದರಲ್ಲಿ. ಇನ್ನೇನು ಇನ್ನೇ ದಿನ ಹತ್ರ ಒಂದು ಪವಾ ಪವಾಡ ಕಾಡಿತ್ತು. ಏನು ಪವಾಡ ಅಂತ, ಸ್ವಾಮಿ ನಾನು ಚೆನ್ನಾಗಿಲ್ಲ ಅಂತಂದ್ರೆ, ಏ ಬೇನ್ ಕುಡಿತೀನ ಚೆನ್ನಾಗಾಗುತ್ತೆ ಅಂತ ಹೇಳೋದು. ಏ ತಗಟಿ ಕುಡಿತೀನ ಚೆನ್ನಾಗಿ, ಹೊಟ್ಟೆ ಬಂದಂತ ತಗಟಿ ಕುಡಿತೀನ ಚೆನ್ನಾಗಾಗುತ್ತೆ ಅಂತ ಹೇಳೋದು. ಈ ತಮ್ಮ ಇದು ಭವರೋಗ ವೈದ್ಯರ ಅವರು ಇಲ್ಲಿ ಈ ತಾತ ತಾತ ಅವರು. ಇನ್ನು ಸರಿ, ಅವ್ರಿಗೆ ಏನಾದ್ರು ಅವ್ನು ಉಳಿಯಲ್ಲ ಮಕ್ಕಂಡಾಗ ಆಸ್ಪತ್ರೆಗೆ ಹೋಗ್ತೀರೇನೋ ಅಂಬೋದು. ಅವ್ರು ಉಳಿ ಅವ್ನು ಉಳಿಯೋದೇ ಇಲ್ಲ ಅವ್ರಿಗೆ ಗೊತ್ತಾಗ್ಬಿಡೋದು ಅವ್ರಿಗೆ. ಆವಾಗ ಆಸ್ಪತ್ರೆಗೆ ಹೋಗ್ತೇನೋ, ಅವಾಗ ಆಸ್ಪತ್ರೆಗೆ ಹೋಗೋರು. ಅವಾಗ ಅದೇ ಯಾವ್ದು ಅದೇನು ಮಾಡ್ತ ಹೋಗಲ್ಲ ಅಂದ್ರೆ ಅದೇ ಅದ್ ಏನೂ ಮಾಡ್ತಿರಲಿಲ್ಲ. ಆ ಪದ್ಧತಿ ಅವ್ರ ತಲೆ ಇತ್ತದು. ನಾವು ಅದನ್ನು ಬಳಸ್ಕೊಂಬ್ಲಿಲ್ಲ. ನಾವು ಅವ್ರ ತಗ ನಾವು ಯಾವ್ದು ನಮ್ಮ ಕಷ್ಟ ಸುಖ ಹೊಟ್ಟೆ ಪಾಡು ಇದನ್ನ ಕೇಳ್ಕೊಂಡ್ವಿ ಹೊರತು ಮುಕ್ತಿ ಮಾರ್ಗ ಮಾತು ಒಂದು ಮಾತು ಯಾರೂ ಕೇಳಲಿಲ್ಲ. ಇಷ್ಟು ಜನ ಇದ್ರು ಈಗ ಭಕ್ತರ ಸಂಖ್ಯೆ ಜಾಸ್ತಿ ಆಗೈತೆ, ಇದು ದೊಡ್ಡದಾಗೈತೆ. ಅವರು ಹೇಳಿದ ಮಾತು ಇಂಥ ಅವರು. ಅದೇ ನಾವು ಸಹ ಇಂಥ ಮ- ನಾವು ಇಂಥ ಬ- ಇಂಥ ಊರವ್ರು ಬರ್ತಾರೆ, ಅವ್ರಿಗೆ ಗೊತ್ತಾಗೋದು ಇಂಥ ಊರವ್ರು ಬರ್ತಾರೆ ಅಂತ. ಅಡುಗೆ ಮಾಡಿ ಹೆಚ್ಚಿಗೆ ಮಾಡೋ ಅಂತ ಹೇಳೋದು ಅಲ್ಲಿ ಮಾಡೋದು ಅವರು ಮಾಡೋರು. ಯಾವಾಗ ಬಂದಾಗ ಅವರು ಊಟ ಮಾಡ್ಕೊಂಡೆಲ್ಲ ಒಂದು ಅಲ್ಲಿ ಬಂದಾಗ ನಾವು ಕೈ ಕಾಲು ಬಂದು ಬರ್ತಿದ್ವಿ. ನಮ್ಮ ಬಂದೇಟಿಗೆ ನಮಗೆ ನಮಸ್ಕಾರ ಮಾಡ್ತಿದ್ವು. ತಾತ ನಾವೇನಾರು ಕೆಲಸ ಆಗ್ಬೇಕಂದ್ರೆ ತಾತ ಮನಿಕೊಂಡ್ರದು.
ಆಗದ ಆಗಲ್ಲ ಮಕ್ಕಂಡ್ರೆ ಆಗುತ್ತೆ ಮಕ್ಕಂಡ್ರೆ ಕುಕ್ಕೊಂಡ್ರು ಅಲ್ಲಿ ಎದುರಿಗೆ. ಅದು ನಮಗೆ ಚೆನ್ನಾಗಿತ್ತು. ಅದು ನಮ್ಗೆ ಏನಾರು ಒಂದು ತಾತನ ಕೇಳ್ಬೇಕು ಅಂತ ಬಂದಾಗ ತಾತ ಯಾರಿಗೆ ನಮಗೆ ದರ್ಶನ ಕೊಡೋಣ ಕುಕ್ಕೊಂಡು ಅಲ್ಲೇನೆ ನಮಗೆ ಕೆಲಸ ಆಗಲ್ಲಪ್ಪ ಅಂದಾಗ ಕಂಬ್ಳದ್ಗೆ ಮನ್ಕೊಂಡ್ರು ಅವನು. ಅವಾಗ ನಾವು ಹೆಂಗೆ ಎಬ್ಬಿಸ್ಬೇಕು ತಾತನ? ಅವಾಗ ಬೆಲ್ ಹೊಡಿತಿದ್ವಿ. ಆ ಬೆಲ್ ಹೊಡೆದಾಗ ಯಾ ಕಂಬಳಿ ಎತ್ತು ಹಿಂಗೆ ಎದ್ದು ನೋಡೋಣ, ಹಾಂ ಯಾವ ಬಂದ ಅಂತ ಎಲ್ಲ ಕೇಳೋದು, ಎಲ್ಲ ಚೆನ್ನಾಗಿದ್ದೀರಾ, ಎಲ್ಲ ಚೆನ್ನಾಗೈತಾ, ಮಳೆ ಬಂತಾ ಹಿಂಗೆ ಕೇಳೋದು, ಮಳೆ ಬಂತಾ, ಎಲ್ಲ ಚೆನ್ನಾಗದಾರ, ಈ ಥರ ಎಲ್ಲ ಅಂತ ಎಲ್ಲ ಎಲ್ಲ ಕೇಳೋದು. ಅಂತ ಎಲ್ಲ ಚೆನ್ನಾಗಿದೆ, ಹಾಂ ಆಯಿತು, ಹಾಂ ಮತ್ತು ಊಟ ಮಾಡಿರಿ, ಮೊದಲು ಊಟ ಮಾಡು ಅಂತ ಹೇಳೋದು ಫಸ್ಟಿಗೆ. ಯಾವ್ದು ಕೇಳ್ತಾರಲ್ಲ ಮೊದಲು ಊಟ ಮಾಡಿರಿ ಎಂಬುದು. ಇಲ್ಲ ಊಟ ಇದ್ದರೆ ಅವರು ಬುತ್ತಿ ತರಲ್ಲ, ಅವರು ಅವ್ರು ಬುತ್ತಿ ತರ ಸಮಯ ತಾತ ಬುತ್ತಿ ತರಲ್ಲ, ಅವ್ರು ಪೂರ್ವ ಹೊಮ್ತಿರಲ್ಲ, ಅವ್ರು ಪೂರ್ವ ಹೊಮ್ತಾರೆ. ಒಂದು ಮೂರ್ಕ ಒಂದು ಮುದ್ದೆ ಇರ್ಸಾರು, ಒಂದು ಸ್ವಲ್ಪ ಒಬ್ಬರು ಹಂಗೆ ಇರು, ಯಾರು ಬಂದ ಬರ್ತಾರ ಬರ್ಬೋದು, ಭಕ್ತರು ಯಾರು ಬರ್ಬೋದು, ಅವ್ರಿಗೆ ಆಗುತ್ತೆ ಅಂತಂದು ಪೂರ್ವ ಹೊಮ್ತಿರಲ್ಲ ಅವರು, ಒಂದು ಸ್ವಲ್ಪ ಉಳಿಸಾರು. ಅದು ಇಲ್ದಿದ್ರೆ ಅಡುಗೆ ಮಾಡೋ ಅಂತ ಹೇಳೋರು. ಅಡುಗೆ ಮಾಡೋ ಅಂತ ನಾವು ಮಾಡ್ತಿದ್ವಲ್ಲ, ಇನ್ನೊಂದು ಒಂದು ಇನ್ನೂ ಸ್ವಲ್ಪ ಹೊತ್ತು ಇಕ್ಕೋ, ಇನ್ನೊಂದು ಸ್ವಲ್ಪ ಇಕ್ಕೋ ಅಮ್ಮರು. ಯಾಕಂದ್ರೆ ನಾನು ಒಬ್ಬನೇ ಹೇಳ್ತಾತ, ಇಲ್ಲ ಬರ್ಬೋದಪ್ಪ, ವರ್ಣಾಶ್ರಮ ಅಂತ ಆಶ್ರಮ ಅಂತ ಯಾರು ಬರ್ಬೋದಪ್ಪ, ನಾವೆಲ್ಲ ರೆಡಿ, ಸಾರು ಅನ್ನ ಎಲ್ಲ ರೆಡಿ ಆಗತ್ತೆ, ಅಲ್ಲಿ ಸೀದಾ ಬಂದ್ಬಿಡೋದು ಅಲ್ಲಿ. ಆವಾಗ ನಾವು ಅವರು ಎಲ್ಲ ಊಟ ಎಲ್ಲ ಜೊತೆ ಊಟ ಮಾಡ್ಕೊಂಡು ಒಳ್ಳೆ ಮಾತಾಡ್ಕೊಂಡು ಮತ್ತು ರಾತ್ರಿಗೆಲ್ಲ ಮನಿಕೊಂಡು ಇಟ್ಕೊಂತಿದ್ವಿ. ನಾನು ಹೋಗ್ತಂತಂದರೆ ಸ್ವಲ್ಪ ಹೊತ್ತು ಹೋಗೋ ಅಂತಿರ್ಲಿಲ್ಲ, ಸ್ವಲ್ಪ ಹೊತ್ತು ಮನೆ ಕೇಳಮ್ಮದು, ಸ್ವಲ್ಪ ಮನಿಕೊಂಡು ಹೋಗಿ ಈಗ ಹೋಗೋ ಅಂತ ಹೇಳೋದು. ಅವಾಗ ಏನಾಗುತ್ತೆ ಏನು ಕೈತಿ, ಒಬ್ಬ ಫಸ್ಟಿಗೆ ಹೋಗ್ತೀನಂತಂದ್ರೆ ಏನಾಗೋದೋ ಗೊತ್ತಿಲ್ಲ. ಅವಾಗ ಇನ್ನು ಸ್ವಲ್ಪ ಹೊತ್ತು ಮನಿಕೆ ಅಂತ ಅವಾಗ ಮನಿಕೆ ಅಂತಿದ್ದೆ, ಹಾಂ ಈಗ ಹೋಗು ಅಂತ ಹೇಳೋದು. ಸ್ವಲ್ಪ ಹೊತ್ತು ಮನಿಕೊಂಡು ಒಂದು ಗಂಟೆ ಮತ್ತೆ ಈಗ ಹೋಗು ಅಂತ ಹೇಳೋದು. ಸೀದಾ ಊರಿಗೆ ಯಾವ ತೊಂದ್ರೆ ಇಲ್ದಂಗೆ ಹೋಗ್ತಿದ್ವಿ ನಾವು. ಇಷ್ಟೊಂದು ಅವ್ರದ್ದು ಹೇಳಿದ್ನು. ಮನೆ ಕಟ್ಟಮ್ಮ ಅದು ಇಲ್ಲಿ ಊರ ಊರಾಗ ಮನೆ ಕಟ್ಟಿದ್ರೆ ಹುಚ್ಚ ಉಳು ತುಳಿಬೇಕಣಾರೋ ಕಟ್ಟ ಹೊಲ್ದಾಗ ಎಂಬುದು. ತಾತ ಆಗುತ್ತೆ ಮನೆ ಕಟ್ಟೋದು ಆಗುತ್ತೆ ತಾತ ಅಂದರೆ ಕಟ್ಟು ಆಗುತ್ತೆ ಅಂಬೋದು. ತೋಟ ಕಟ್ಟು ಅಂಬೋದು. ಏ ನಮಗೇನು ಉಂಬಕ್ ಬಂಡಾಡ್ಸ ತೋಟ ಕಟ್ಟೋಕ್ಕಾಗುತ್ತೆ ಇಲ್ಲನ? ಇವತ್ತು ತೋಟನೂ ಆಗೈತೆ, ಮನೇನೂ ಆಗೈತೆ. ಅವ್ರು ಎಂದು ಮೂವತ್ತು ನಲ್ವತ್ತು ವರ್ಷ ಮೇಲೆ ಹೇಳಿರೋ ಮಾತದು. ಅದು ಹೇಳಿದ್ನಲ್ಲ, ಕಲ್ಲಿನ ಗುಡಿ ಕಟ್ಟಿ ಕೈಲಾಸ ಅಲ್ಲಿ ಅಲ್ಲಿ ಕುಕ್ಕೊಂಡಿದ್ರು, ಅಲ್ಲಿ ಕುಕ್ಕೊಂಡಿದ್ದೆ ಮಾತ್ರ ಇಬ್ಬರೇ ಕುಕ್ಕೊಂಡಿದ್ವಿ. ಕಲ್ಲಿನ ಗುಡಿ ಕಟ್ಟಿ ಕೈಲಾಸ ಹೊಂದಿದ್ರು ಅಂತ. ಅದು ಇವತ್ತು ಇಲ್ಲಿಗೆ ಮೂವತ್ತೆಂಟು ವರ್ಷಕ್ಕೆ ಅದು ನಿಜ ಆಗೈತೆ ಅವ್ರ ಮಾತು. ಅಂತ ಅಂತ ಗುರು ಇನ್ನು ಎಲ್ಲಿ ಸಿಗಲ್ಲ. ಆ ಮಸ್ತ ನೋಡಿದ್ವಿ ನಾವು ಗುರುಗಳು ಕಾವಿ ಬಟ್ಟೆ ಹಾಕ್ಕೊಂಡು ಹಾಕ್ಕೊಂಡು ಇದನ್ನ ಇದನ್ನ ಮರ ಚಪ್ಪಲಿ ಹಾಕ್ಕೊಂಡು ಬೆತ್ತ ಇಟ್ಕೊಂಡು ಗಡ್ಡೆ ಬಿಟ್ಕೊಂಡು ಎಲ್ಲ ನೋಡಿದ್ವಿ ನಾವು. ಇವ್ರು ಯಾವ ಗುರುತನೇ ಇಲ್ಲ ಇವ್ರಿಗೆ. ಗುರು ಮತ್ತು ಯಾರು ಗೊತ್ತಾಗಲ್ಲ, ಯಾವುದೋ ಒಂದು ಅಜ್ಜ, ಎರೆ ಅಜ್ಜ, ಆ ಮಟ್ಟಿಗೆ ಕಂಡ್ರಿ ಇವರು. ಎರೆ ಮೇಲೆ ಎಲೆ ಮೇಲೆ ಕಾಯಿದ್ದಂಗೆ ಇದ್ರು ಇವರು. ಯಾರ್ಯಾರು ತೋರಿಸಿ ಅಂತಿರಲಿಲ್ಲ, ಆಡಂಬರ ಇರಲಿಲ್ಲ, ಆಡಂಬರ ಇರಲಿಲ್ಲ ಇವ್ರಿಗೆ. ರುದ್ರಾಕ್ಷಿ ಆಗ್ತಿರಲಿಲ್ಲ, ಗಡ್ಡಿಲ್ಲ, ಯಾವುದಿಲ್ಲ. ಸುಮ್ಮನೆ ನಮ್ಮ ಹಂಗೆ ಅವರು ಶೇವಿಂಗ್ ಮಾಡ್ಕೊಂಬರು, ದಿನ ಸ್ನಾನ ಮಾಡೋರು. ಲಂಗೋಟಿ ಇತ್ತು, ಕಂಬಳಿ ಹಾಕೊಂಡಿದ್ರು. ಲಂಗೋಟಿ, ತೊಂಡು ಕಂಬಳಿ ಅಷ್ಟೇ ಅವ್ರದ್ದು. ಕೈಯಾಗ ಒಂದು ಏನಿದ್ದು ಹಿಡ್ಕೊಂಡು ಹಿಡ್ಕೋಬಹುದು, ಇದು ಬಿಡ್ರೆ ಬಿಡ್ಬೋದು ಅದನ್ನು. ಆ ದಂಡ ಆವತ್ತು ಮೂವತ್ತೆ ಮೂವತ್ತು ಎಕರೆ ಆಸ್ತಿ ಮಾಡಿದಾರೆ ಅವರು ಇದು ಈ ಜಾಗದಲ್ಲಿ. ಇವರ ಅವರು ಮೂವತ್ತು ಆಸ್ತಿ ಮಾಡ್ಕೊಂಡು ಮಕ್ಕಳು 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 ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲರೂ ನೋಡಿ ಮದುವೆ ಆಗಿ.
ದೊಡ್ಡಗೌಡರು ಜಿ ವೀರಣ್ಣ, ಚೆನ್ನಮ್ಮನಾಗ್ತಿಹಳ್ಳಿ. ನಮಗೆ ಕೋಣಗೌಡರು ಅಂತಂದು ನಮಗೆ ನಮ್ಮ ಬಿರುದು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.